ಇದ್ರ ಹೆಸರು ಕಿಡ್ನಿ ಪೌಡರ್ ಅಂತ. ಈ ಪೌಡರು ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ಈಗ ನಮ್ಮ ಕಿಡ್ನಿ ಎರಡು ಶಿಂಕ್ ಆಗುತ್ತೆ. ಈ ಬಿ ಪಿಯಿಂದನೇ ಆಗ್ಬೋದು, ಮತ್ತು ಡಯಾಬಿಟಿಕ್ಕು ಇಂದನೇ ಆಗ್ಬೋದು, ಪೈನ್ ಕಿಲ್ಲರಿಂದನೇ ಆಗ್ಬೋದು, ಮತ್ತು ಆ್ಯಂಟಿಬಯೋಟಿಕ್ಸಿಂದನೇ ಕಿಡ್ನಿ ಫೈಲ್ಯೂರ್ ಆಗಿರಲಿ, ಎರಡು ಕಿಡ್ನಿ ಶಿಂಕ್ ಆಗುತ್ತೆ. ಇದನ್ನು ಸಿ ಕೆ ಡಿ ಅಂತ ಕರೀತಾರೆ, ಕ್ರಾನಿಕ್ ಕಿಡ್ನಿ ಡಿಸೀಸ್ ಅಂತ ಕರೀತಾರೆ. ಈ ಎರಡು ಕಿಡ್ನಿ ಶಿಂಕ್ ಆದಾಗ ಈಗ ನಮ್ಮ ಮಾಮೂಲಿಯಾಗಿ ನಮ್ಮ ಬಲ ಬಲಭಾಗ ಅಂದರೆ right side kidney ten point five centimetre ಇರುತ್ತೆ, ಲೆಫ್ಟ್ ಸೈಡ್ ಕಿಡ್ನಿ ನಮಗೆ ಲೆವೆನ್ ಪಾಯಿಂಟ್ ಫೈವ್ ಸೆಂಟಿಮೀಟ್ರ್ ಇರುತ್ತೆ. ಈ ಎರಡು ಕಿಡ್ನಿ ಅದರ ಗಾತ್ರ ಸಣ್ಣದಾಗಿರುತ್ತೆ. ಸಣ್ಣದು ಅಂದರೆ ಸಣ್ಣದಾಗಲ್ಲ, ಅದು ಆ್ಯಕ್ಚುಲಿ ಶಿಂಕ್ ಬೆಂಡ್ ಆಗೋದು. ಅಂದರೆ ಈ ರೀತಿ ಬೆಂಡ್ ಆಗೋದು, ಎರಡು ಕಿಡ್ನಿ ನಮಗೆ ಶಿಂಕ್ ಆಗುತ್ತೆ. ಈ ಶಿಂಕ್ ಆಗಿರೋ ಕಿಡ್ನಿಯನ್ನು ಅದನ್ನು ನಾರ್ಮಲ್ ರೇಂಜ್ಗೆ ತರಿಸ್ಬೇಕು ಅಂದರೆ ಈ ಪೌಡ್ರು ಬಳಸಬೇಕಾಗತ್ತೆ. ಇದು ಯಾವ ರೀತಿ ಬಳಸಬೇಕು ಅಂದರೆ, ಇದರಲ್ಲಿ ಕಂಟೆಂಟ್ ಏನಿರುತ್ತೆ ಅಂದರೆ ನಿಮಗೆ ಗೋಧಿ ಹುಲ್ಲಿರುತ್ತೆ, ಭತ್ತದ ಹುಲ್ಲು ಇರುತ್ತೆ, ಮತ್ತು ಗೋಕ್ಷುರ ಗೋಕ್ಷುರದ ಗಿಡದ ಬೇರಿರುತ್ತೆ, ಮತ್ತು ಪುನರ್ನವ ಬೇರಿರುತ್ತೆ, ಆಮೇಲೆ ಗರಿಕೆ ಹುಲ್ಲಿರುತ್ತೆ, ಅದರ ಬೇರಿರುತ್ತೆ, ಆಮೇಲೆ ಶಂಖಪುಷ್ಪ ಗಿಡದ ಎಲೆ ಮತ್ತು ಅದರ ಕಾಂಡ ಮತ್ತು ಮತ್ತು ಬೇರಿರುತ್ತೆ. ಈ ಮೂರು ಇದರಲ್ಲಿರುತ್ತೆ. ಇದರಲ್ಲಿ ಶಂಖಪುಷ್ಪದ ಹೂ ಇರಲ್ಲ. ಇಷ್ಟೆಲ್ಲ ಹಾಕಿ ಇದನ್ನು ಚೂರ್ಣ ಮಾಡ್ತೀವಿ. ಇದನ್ನು ರಫ್ ಚೂರ್ಣ ಅಂತ ಕರಿತೀವಿ ಇದನ್ನು. ಈ ರಫ್ ಚೂರ್ಣವನ್ನು ಏನು ಮಾಡಬೇಕು ಅಂದರೆ, ಒಂದು ನಾನ್ನೂರು ಎಮ್ ಎಲ್ ನೀರಿಗೆ ಒಂದು ಅರ್ಧ ಚಮಚ ಹಾಕಿ ನೂರು ಎಮ್ ಎಲ್ ಬರೋವರೆಗೂ ಕುದಿಸ್ಕೊಂಡು ಅದರಲ್ಲಿ ಸ್ವಲ್ಪ ಹನಿ ಬೆರೆಸ್ಕೊಂಡು ಕುಡಿಬೋದು, ಅಥವಾ ಬೆಲ್ಲ ಹಾಕ್ಕೊಂಡು ಕೂಡ ನಾವು ಕುಡಿಬೋದು. ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ನಮ್ಮ ಕಿಡ್ನಿ ನಮ್ಮ ನಾರ್ಮಲ್ ಸೈಜ್ಗೆ ಬರುತ್ತೆ. ಇದ್ರ ಜೊತೆಗೆ ಬೇರೆ ಎಕ್ಸಸೈಸ್ ಇರುತ್ತೆ, ಅದೆಲ್ಲ ಹೇಳ್ಕೊಡ್ತೀವಿ ಪೇಷಂಟ್ಗಳಿಗೆ, ಅದೆಲ್ಲ ಮಾಡಬೇಕಾಗತ್ತೆ. ಇದು ಮುಗೀತು. ಈಗ ಇನ್ನೊಂದು ನಿಮಗೆ ತೋರಿಸ್ತೀನಿ. ಇದರ ಹೆಸರು ಮೂತ್ರ ಶುದ್ಧೀಕರಣ ಚೂರ್ಣ ಅಂತ. ಇದರಲ್ಲಿ ಹಾಗೆ ಇದರಲ್ಲಿ ಸುಮಾರೊಂದು ಐದು ವಿಧವಾದ ಎಲೆ ಹಾಕ್ತೀವಿ. ಒಂದು ಬಂದ್ಬಿಟ್ಟು ಹಾಗಲಕಾಯಿ ಎಲೆ, ಮತ್ತು ಹಾಗಲಕಾಯಿ ಮೇಲಿರ್ತಕ್ಕಂಥ ಒಂದು ಸಿಪ್ಪೆ, ಆಮೇಲೆ ಬೇವಿನ ಎಲೆ, ಆಮೇಲೆ ನುಗ್ಗೆ ನುಗ್ಗೆಕಾಯಿನ ಸೊಪ್ಪು, ನುಗ್ಗೆಕಾಯಿನ ಮೇಲಿನ ಸಿಪ್ಪೆ, ಇವೆಲ್ಲ ಹಾಕಿ ಇದರಲ್ಲಿ ನಾವು ಒಣಗಿಸ್ಬೇಕು. ಚೆನ್ನಾಗಿ ನೆರಳಲ್ಲಿ ಒಣಗಿಸ್ಬೇಕು. ಇದನ್ನು ನೆರಳಲ್ಲಿ ಒಣಗಿಸ್ಬಿಟ್ಟು ಮತ್ತೆ ಅದನ್ನು ಉರಿಬೇಕು. ಲೈಟಾಗಿ ಹುರಿದುಬಿಟ್ಟು ಅದನ್ನು ಚೂರ್ಣ ಮಾಡಬೇಕು. ಇದನ್ನು ಅಷ್ಟೇ ಒಂದು ಕಾಲು ಚಮಚ, ಜಾಸ್ತಿ ಬಳಸಬಾರ್ದು ಇದನ್ನು, ಕಾಲು ಚಮಚ ಇದನ್ನು ಒಂದು ನಾನ್ನೂರು ಎಮ್ ಎಲ್ ನೀರಿಗೆ ಹಾಕಿ ನೂರು ಎಮ್ ಎಲ್ ಬರೋವರೆಗೂ ಕುದಿಸ್ಬಿಟ್ಟು ಅದನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕಾಗತ್ತೆ. ಈ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ, ನಮ್ಮ ಕಿಡ್ನಿಯಲ್ಲಿ ಗ್ಲಾಮರಲ್ ಫಿಲ್ಟ್ರೇಷನ್ ರೇಟ್ ಅಂತ ಇರುತ್ತೆ, ಅದು ನಮಗೆ ನೈಂಟಿವರೆಗೂ ಇರಬೇಕು, ನೈಂಟಿ ಟು ಒನ್ ಟ್ವೆಂಟಿವರೆಗೂ ಇರಬೇಕು. ನಮ್ಗೆ ನೈಂಟಿ ಇದ್ರೂ ಕೂಡ ಸಾಕು. ಅದು ಈ ಕಿಡ್ನಿ ಪೇಷಂಟ್ಗೆ ಕಡಿಮೆ ಆಗಿರುತ್ತೆ. ಆವಾಗ ನಮ್ಮ ಎರಡು ಕಿಡ್ನಿ ಅದರ ಗಾತ್ರ ಚಿಕ್ಕದಾಗಿ ಶಿಂಕ್ ಆಗುತ್ತೋ, ಗ್ಲಾಮರಲ್ ಫಿಲ್ಟ್ರೇಷನ್ ರೇಟು ತೀರಾ ಕಡಿಮೆ ಆಗಿರುತ್ತೆ. Less than fifteen or twenty ಇದ್ದಾಗ ಇದನ್ನು ಬಳಸಿದ್ರೆ ಅದನ್ನು ನಮ್ಮ ಮೂತ್ರವನ್ನು ಶುದ್ಧೀಕರಣ ಮಾಡುತ್ತೆ, ಮತ್ತು ಅದ್ರ ಜೊತೆಗೆ ಗ್ಲಾಮರಲ್ ಫಿಲ್ಟ್ರೇಷನ್ ರೇಟನ್ನು ಬೆಳೆಸುತ್ತೆ. ನಮ್ಮಲ್ಲಿ ಕಿಡ್ನಿ ಸಮಸ್ಯೆಗೆ ಮತ್ತು ಕಿಡ್ನಿಯಲ್ಲಿ ಕಲ್ಲಿಗೆ, ಮಂಡಿ ನೋವಿಗೆ, ಮಧುಮೇಹಕ್ಕೆ, ಥೈರಾಯ್ಡ್ಗೆ ಗಿಡಮೂಲಿಕೆಯ ನಾಟಿ ಔಷಧಿ ಸಿಗುತ್ತೆ. ನಾನು ನಮ್ಮ ತಂದೆಯವರು ಮತ್ತು ಅವ್ರ ತಂದೆಯವರು ಅವ್ರದ್ದು ನಂದು ನಾಲ್ಕನೇ ಜನ್ರೇಷನ್ ಈಗ ನಡೀತಾ ಇದೆ. ನಿಮಗೆ ಕೆಲವೊಂದು ಗಿಡಮೂಲಿಕೆಗಳ ಪರಿಚಯವನ್ನು ಮಾಡಿಸ್ಲಿಕ್ಕೆ ನಾನು ಎಲ್ಲ ತಂದಿಟ್ಟಿದ್ದೇನೆ. ಕೆಲವೊಂದು ಗಿಡಮೂಲಿಕೆಗಳನ್ನ, ಹಸಿರು ಎಲೆಗಳನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ ನೋಡಿ. ಇದ್ರ ಹೆಸರು ಬಿಳಿ ಎಕ್ಕೆ ಗಿಡ ಅಂತ. ಇದರಲ್ಲಿ ಎರಡು ವಿಧ ಬರುತ್ತೆ, ಒಂದು ನೀಲಿ ಎಕ್ಕೆ ಗಿಡ, ಇದು ಬಿಳಿ ಎಕ್ಕೆ ಗಿಡ. ಈ ಎಕ್ಕೆ ಗಿಡದ ಎಲೆ ಎಷ್ಟು ಉಪಯುಕ್ತ ಅಂದರೆ, ಈ ಮೊಡವೆ ಆಗಿರೋ ಕಲೆಗೆ ಇದನ್ನು ನಾವು ಗ ಗಂಧ ತೇಯೋ ಕಲ್ಲಿನ ಮೇಲೆ ತೇಯ್ದುಬಿಟ್ಟು ಹಚ್ಬೋದು. ಮತ್ತು ಇದನ್ನು ಬಿಸಿ ಮಾಡಿ ಮತ್ತು ನಮಗೆ ಕಲೆ ಇರೋ ಜಾಗದಲ್ಲಿ ಇಡ್ಬೋದು. ಮತ್ತು ಶ್ವೇತಕುಷ್ಠ, ಬಿಳಿ ತೊನ್ನು, ಅದಕ್ಕೆ ಈ ಎಲೆ ತುಂಬ ಉಪಯುಕ್ತ. ಆಮೇಲೆ ಮಂಡಿ ನೋವು, ಗಂಟು ನೋವಿಗೆ ಎಲ್ಲಾದರೂ ಬಿದ್ದು ಮತ್ತು ರಕ್ತ ಎಪ್ಪುಗಟ್ಟಿದ್ರೆ ಅದಕ್ಕೆಲ್ಲ ಉಪಯೋಗ ಆಗುತ್ತೆ. ಅದಕ್ಕೆಲ್ಲ ಯಾವ ರೀತಿ ಉಪಯೋಗ ಮಾಡಬೇಕು ಅಂದರೆ, ಇದನ್ನು ಕಬ್ಬಿಣದ ತವದ ಮೇಲೆ ಹಾಕಿ ಬಿಸಿ ಮಾಡಿ ಎಲ್ಲಿ ನೋವಿದೆಯೋ ಅಲ್ಲಿ ಎಲೆಯನ್ನು ಇಟ್ಟು ಕಟ್ಟಬೇಕು. ತಣ್ಣಗಾದ್ಮೇಲೆ ಆ ಎಲೆಯನ್ನು ತೆಗೆದು ಬಿಸಾಕಬೇಕು. ಮತ್ತು ಪುನಃ ಇನ್ನೊಂದು ಎಲೆಯನ್ನು ತಗೋಬೇಕು, ಬಿಸಿ ಮಾಡಬೇಕು, ಕಟ್ಟಬೇಕು. ಆಮೇಲೆ ಈ ಶ್ವೇತಕುಷ್ಠ ತೊನ್ನಿಗೆಲ್ಲ ಇದನ್ನು ತೇಯಬೇಕು. ಗಂಧ ತೇಯೋ ಕಲ್ಲಿನ ಮೇಲೆ ಚೆನ್ನಾಗಿ ತೇಯ್ದುಬಿಟ್ಟು ಆ ಗಂಧವನ್ನು ಯಾವ ರೀತಿ ನಾವು ಎತ್ಕೊಂತೀವೋ ಆ ರೀತಿ ನಾವು ಆ ಕಲೆ ಮೇಲೆ ಹಚ್ಚಿದ್ರೆ ನಮಗೆ ನಾರ್ಮಲ್ ಸ್ಕಿನ್ನು, ಅಂದರೆ ಯಾವ ರೀತಿ ನಮ್ಮ ಊಟದಾಗ ಸ್ಕಿನ್ ಯಾವ ರೀತಿ ಇರುತ್ತೋ ಆ ಸ್ಕಿನ್ ಬರಲಿಕ್ಕೆ ಅವಕಾಶ ಇದೆ. ಆಮೇಲೆ ಇದ್ರದ್ದು ಹೂ ಬರುತ್ತೆ. ಆ ಹೂವು ತುಂಬ ಅಂದರೆ ತುಂಬಾ ಉಪಯೋಗ. ಸೊ ಅದು ಯಾವ ರೀತಿ ಬಳಸಬೇಕು ಅಂದರೆ ಆ ವಿಧಾನ ಬೇರೆ ಇದೆ, ಆ ವಿಧಾನದಲ್ಲೇ ಬಳಸಬೇಕು. ಹೂವನ್ನು ಹಾಗೆ ಡೈರೆಕ್ಟಾಗಿ ತಗೊಳ್ಳೋಂಗಿಲ್ಲ. ಆ ಹೂಗೆ ನಾವು ಅಸ್ತಮಾ ಮತ್ತು ಈ ಲಂಗ್ ಇನ್ಫೆಕ್ಷನ್ ಬರುತ್ತಲ್ಲ, ಡಸ್ಟ್ ಅಲರ್ಜಿ ಆಗಲಿ, ಮತ್ತು ಕ್ರಾನಿಕ್ ಕೆಮ್ಮೆ ಆಗಲಿ, ಮತ್ತು ಲಂಗ್ ಕ್ಯಾನ್ಸರ್ ಆಗ್ಬೋದು. ಈ ಸಣ್ಣ ಪ ಈ ಸಣ್ಣ ಪುಟ್ಟ ಹೂಗಳನ್ನ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಕಾಳುಮೆಣಸು ಹಾಕಿ ಚೆನ್ನಾಗಿ ಜಜ್ಜಿ ಶುಂಠಿ ರಸವನ್ನು ಸೇರಿಸಿ ಬೆಳ್ಳುಳ್ಳಿ ರಸವನ್ನು ಸೇರಿಸಿ ಬಳಸ್ಬೋದು. ಈ ಕ್ಯಾನ್ಸರ್ಗೂ, ಲಂಗ್ಸ್ ಕ್ಯಾನ್ಸರ್ಗೂ ಹಾಗೆ ಬಳಸಬೇಕು, ಮತ್ತು ಅಸ್ತಮಾಗೂ ಹಾಗೆ ಬಳಸಬೇಕು, ಸಣ್ಣ ಪುಟ್ಟ ಕೆಮ್ಮಿದ್ರೂ ಹಾಗೆ ಬಳಸಬೇಕು. ಮತ್ತು ಟಾನ್ಸಿಲ್ಸ್ ಅಂತ ಕರೀತಾರೆ, ಗಂಟು ನೋವು, ಗಂಟು ನೋವು ಅಂತಿರುತ್ತೆ ಗಂಟಲಲ್ಲಿ ಟಾನ್ಸಿಲ್ಸ್ ಅಂತ, ಅದಕ್ಕೂ ಕೂಡ ಹನಿಯಲ್ಲಿ ಮತ್ತೆ ತಗೋಬೋದು ಇದನ್ನು. ಬಟ್ ಇದನ್ನು ನಾವು ಚೆನ್ನಾಗಿ ಅರಿಬೇಕು, ಚೆನ್ನಾಗಿ ರುಬ್ಬಿ ರುಬ್ಬಿ ತಗೋಬೇಕು, ಹೂವಿನ ಸಮೇತ ತಗೋಬೇಕು. ಆಮೇಲೆ ಇದರದ್ದು ಬೇರು ನಮಗೇನು ಕೆಲಸಕ್ಕೆ ಬರಲ್ಲ, ಆಯುರ್ವೇದದಲ್ಲಿ ಬಳಸಲ್ಲ ಬೇರನ್ನು. ಮತ್ತು ಇದರದ್ದು ಬಲ್ತಿರೋ ಎಲೆನೇ ತಗೋಬೇಕು ನಾವು, ಸಣ್ಣಕ್ಕಿರೋ ಎಲೆನೇ ತಗೋಬಾರ್ದು. ಮತ್ತು ಇನ್ನೊಂದು ಎಲೆಯನ್ನು ನಿಮಗೆ ತೋರಿಸ್ತೀನಿ ನೋಡಿ. ಇದ್ರ ಹೆಸರು ಬಂದ್ಬಿಟ್ಟು ಅಮೃತ ಬಳ್ಳಿ ಅಂತ. ಅಮೃತ ಬಳ್ಳಿ ಅಂದರೆ ನಿತ್ಯ ಸಂಜೀವಿನಿ. ಇದು ಎಲ್ಲ ಕಾಯಿಲೆಗಳಿಗೂ ಕೂಡ ಕೆಲಸ ಮಾಡುತ್ತೆ. ಕಾಯಿಲೆ ಇಲ್ಲದೆ ಇರೋರು ತಗೊಂಡ್ರೆ ಕಾಯಿಲೆ ಬರಸಲ್ಲ ನಮಗೆ. ಇದೊಂಥರ ಬೇವಿನಲ್ಲಿ ಎಷ್ಟು ಗುಣ ಇದೆಯೋ ಅದರಲ್ಲಿ ಇರ್ತಕ್ಕಂಥ ಒಂದು ನಲವತ್ತು ಗುಣ ಈ ಅಮೃತ ಬಳ್ಳಿಲಿದೆ. ಬೇವಿನಷ್ಟೇ ಕಹಿ ಇರಲ್ಲ. ಇದನ್ನು ಯಾವ ರೀತಿ ತಗೋಬೇಕು ಅಂದರೆ ಖಾಲಿ ಹೊಟ್ಟೆಯಲ್ಲಿ ಒಂದು ಎಲೆಯನ್ನು ಅಥವಾ ಎರಡು ಎಲೆಯನ್ನು ಆಗೋದು ಚೆನ್ನಾಗಾಗೋದು ನುಂಗಬೇಕು. ಮತ್ತು ನೀರು ಕುಡಿಬಾರ್ದು, ಒಂದು ಅರ್ಧ ಗಂಟೆ ನೀರು ಕುಡಿಬಾರ್ದು. ಇದು ಗಿಲಾಯ, ಇದ್ರ ಹೆಸರೇ ಗಿಲಾಯ. ಸೊ ಇದು ಮಧುಮೇಹಕ್ಕೆ ತುಂಬ, ಶುಗರ್ಗೆ ಎಷ್ಟೇ ಇರಲಿ, ನಾನ್ನೂರು ಇರಲಿ ಐನೂರು ಇರಲಿ, ದೇಹದ ಮೇಲೆ ಯಾವುದೇ ದುಷ್ಪರಿಣಾಮವನ್ನು ಬೀರ್ದಂಗೆ ಇದು ತಡೆಯುತ್ತೆ. ಇಮ್ಯುನಿಟಿ, ಆಟೋ ಇಮ್ಯುನಿಟಿ ಲೆವೆಲ್ ಯಾವ ರೀತಿ ನಮ್ಗೆ ಬೆಳಿಬೇಕು ಅಂತ ಇದು ತೋರಿಸುತ್ತೆ. ಆಮೇಲೆ ಬಿಳಿ ರಕ್ತ ಕಣಗಳು ಕೊರತೆ ಇರುತ್ತೆ ಅಂಥವರು ಕೂಡ ಈ ಡೆಂಗ್ಯೂ ಫೀವರ್ ಬಂತು ಅಂದರೆ ವೈಟ್ ಬ್ಲಡ್ ಸೆಲ್ಸ್ ಕಡಿಮೆ ಆಗಿಬಿಡುತ್ತೆ ನಮಗೆ. ಅಂಥವರು ಡೈಲಿ ಎರಡೆರಡು ಎಲೆ ಪರಂಗಿ ಎಲೆ ಜೊತೆಗೆ ಇದನ್ನು ಸೇವಿಸ್ಬೋದು. ಆಮೇಲೆ ಮಧುಮೇಹದವರು ಇದರ ಬೇರನ್ನು, ಹಸಿ ಬೇರು ಸಿಕ್ಕಿದ್ರು ನಡೆಯುತ್ತೆ, ಒಣಗಿದ ಬೇರು ಸಿಕ್ಕಿದ್ರು ನಡೆಯುತ್ತೆ. ಒಂದು ಐವತ್ತು ಎಮ್ ಎಲ್ ನೀರಿಗೋ ನೂರು ಎಮ್ ಎಲ್ ನೀರಿಗೋ ಒಂದು ಕಡ್ಡಿಯನ್ನು ಹಾಕಿ ರಾತ್ರಿ ನೆನೆಸ್ಬೇಕು. ಬೆಳಗ್ಗೆ ಅದರ ಜೊತೆಗೆ ಸ್ವಲ್ಪ ಜೀರಿಗೆ, ನೋಡಿ ಪ್ರತಿಯೊಂದು ಆ ಎಲೆಯ ಜೊತೆಗೆ ಸೇವಿಸ್ಬೇಕು ಅಂದರೆ ಜೀರಿಗೆ ಬಳಸಲೇಬೇಕು. ಎಲೆಯಿಂದ ಗ್ಯಾಸ್ಟ್ರಿಕ್ ಬರುತ್ತೆ ನಮಗೆ, ಆ ಜೀರಿಗೆ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ನಮಗೆ ಕಡಿಮೆ ಆಗುತ್ತೆ. ಅರ್ಧ ಸ್ಪೂನು ಜೀರಿಗೆ ಬೆರೆಸ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಫಿಲ್ಟರ್ ಮಾಡಿ ಕುಡಿಯೋದ್ರಿಂದ ಆ ದಿನದ ಮಟ್ಟಿಗೆ ನಿಮಗೆ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ. ಈ ಅಮೃತ ಬಳ್ಳಿ ಅಷ್ಟೊಂದು ಉಪಯುಕ್ತವಾಗಿ ನಮಗೆ ಕೆಲಸ ಮಾಡುತ್ತೆ. ಆಮೇಲೆ ಇನ್ನೊಂದು ತೋರಿಸ್ತೀನಿ ನಿಮಗೆ ನೋಡಿ. ಇದ್ರ ಹೆಸರು ಬಂದ್ಬಿಟ್ಟು ಇನ್ಸುಲಿನ್ ಲೀವ್ ಅಂತ.
ಸೊ ಅಮೃತ ಬಳ್ಳಿಗಿಂತ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಮೃತ ಬಳ್ಳಿ ಒಂದು ವಿಧವಾಗಿ ಕೆಲಸ ಮಾಡಿದ್ರೆ ಈ ಇನ್ಸುಲಿನ್ ನೀವು ಇನ್ನು ಅದಕ್ಕಿಂತ ಒಂದು ನಾಲ್ಕೈದು ಪ್ರಮಾಣ ಪಟ್ಟಿಗೆ ಹೆಚ್ಚು ಕೆಲಸ ಮಾಡುತ್ತೆ. ಇದು ಯಾವ ರೀತಿ ಬಳಸಬೇಕು? ಇದನ್ನು ಖಾಲಿ ಹೊಟ್ಟೆಯಲ್ಲಿ ಬಳಸ್ಬೋದು, ಅಥವಾ ನಿಮಗೆ ಯಾವತ್ತಾದರೂ ಸಿಹಿ ತಿನ್ನಿಸ್ಬೇಕು ಅಂದರೆ ಬಳಸ್ಬೋದು. ಮತ್ತು ಶುಗರ್ ಲೆವೆಲ್ ಜಾಸ್ತಿ ಇದ್ದಾಗ, ನಿಮಗೆ ಕಡಿಮೆ ಆದಾಗ ಎರಡು ಬಾರಿ ಕೂಡ ಇದು ನಡೆಯುತ್ತೆ. ಇದನ್ನು ಇದರದ್ದು ವಿಶೇಷತೆ ಏನು ಅಂದರೆ, ಇದನ್ನು ತಿಂದ್ಬಿಟ್ಟು ನಾವು ಆ ಒಂದು ಕಾಲು ಗಂಟೆ ಒಳಗಡೆ ನಾವು ಸಕ್ಕರೆ ತಿಂದರೂ ಕೂಡ ನಮ್ಮ ಬಾಯಿಗೆ ಸಿಹಿ ಅನಿಸೋದಿಲ್ಲ. ಆದರೆ ಇದರ ವಿಶೇಷತೆ. ಮತ್ತು ಇದರ ಬೇರನ್ನು ನಾವು ಬಳಸಲ್ಲ, ಇದರ ಬೇರು ಬಳಸುವ ಅವಶ್ಯಕತೆ ಇಲ್ಲ. ಈ ಎಲೆ ಈ ಎಲೆನೇ ತುಂಬ ನಮಗೆ ಮಧುಮೇಹಕ್ಕೆ ಕೆಲಸ ಮಾಡೋದು. ಮತ್ತು ಗ್ಯಾಂಗ್ರೀನ್ಗೆ, ಈ ಡಯಾಬಿಟೀಸಿಂದ ಗ್ಯಾಂಗ್ರೀನ್ ಬಂದಿರುತ್ತಲ್ಲ, ಆ ಗ್ಯಾಂಗ್ರೀನ್ ಹುಣ್ಣಿಗೆ ಏನು ಮಾಡಬೇಕು ಅಂದರೆ ಇದರ ರಸವನ್ನು ಚೆನ್ನಾಗಿ ತೇಯ್ದುಬಿಟ್ಟು ರಸವನ್ನು ಗಾಯದ ಮೇಲೆ ಹಿಂಡಬೇಕು, ಮತ್ತು ಬಟ್ಟೆ ಕಟ್ಟಬೇಕು. ಒಂದು ಅರ್ಧ ಗಂಟೆ ಬಟ್ಟೆ ಕಟ್ಟಿ ಮತ್ತೆ ಗಾಳಿ ಆಡಲಿಕ್ಕೆ ಬಿಡಬೇಕು. ಈ ರೀತಿ ದಿನಕ್ಕೆ ನಾಲ್ಕು ಬಾರಿ ಮಾಡಿದ್ರೆ ಆ ಗಾಯ ಒಣಗೋ ಪ್ರಮಾಣಕ್ಕೆ ಬರುತ್ತೆ. ಇದರ ಹೆಸರು ಶಂಖಪುಷ್ಪದ ಗಿಡ. ಇದು ಇದನ್ನು ಎಲೆನೂ ಬಳಸ್ಬೋದು, ನಾವು ಹೂವನ್ನು ಬಳಸ್ಬೋದು. ನೋಡಿ, ಇದರಲ್ಲಿ ಎರಡು ವಿಧಾನ ಇದೆ. ಒಂದು ಬಿಳಿ ಶಂಖಪುಷ್ಪ ಇದೆ, ಒಂದು ನೀಲಿ ಶಂಖಪುಷ್ಪ ಇದೆ. ಬಿಳಿ ಶಂಖಪುಷ್ಪವನ್ನು ಕೂಡ ಔಷಧಿ ರೂಪದಲ್ಲಿ ಬಳಸ್ಬೋದು, ಮತ್ತು ನೀಲಿ ಶಂಖಪುಷ್ಪವನ್ನು ಔಷಧಿ ರೂಪವಾಗಿ ಬಳಸ್ಬೋದು. ಇದು ಸುಮಾರು ಕಾಯಿಲೆಗಳಿಗೆ ಬಳಸ್ತೀವಿ. ಇದು ಡಯಾಬಿಟೀಸ್ಗೂ ಬಳಸ್ತೀವಿ, ಮತ್ತು ಏರ್ ಫಾಲ್ಗೆ ಬಳಸ್ತೀವಿ. ಏರ್ ಫಾಲ್ಗೆ ಇದನ್ನು ಡೈರೆಕ್ಟ್ ತಗೊಳ್ಳೋ ಹಾಗಿಲ್ಲ. ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಎಲೆ ಮತ್ತು ಹೂವನ್ನು ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಕಾಯಿಸಿ ಮತ್ತು ಶೋಧಿಸಿ ಅದನ್ನು ನಾವು ಪ್ರತಿನಿತ್ಯ ತಲೆಗೆ ಹಚ್ಚೋದ್ರಿಂದ ಏರ್ ಫಾಲು ಮತ್ತು ಡ್ಯಾಂಡ್ರಫ್ ನಿಂತೋಗುತ್ತೆ. ಮತ್ತು ಇದನ್ನು ಹೊಟ್ಟೆಗೆ ಬಳಸಬೇಕು ಅಂತಂದರೆ ಕಷಾಯ ರೂಪದಲ್ಲೇ ಬಳಸ್ಬೇಕು ಇದನ್ನು. ಒಂದು ನಾಲ್ಕೈದು ಎಲೆ ಅಥವಾ ಒಂದು ಹೂವು. ಇದು ರೇರ್ ಡ್ರಗ್ ಆ್ಯಕ್ಚುಲಿ. ಆಯುರ್ವೇದದಲ್ಲಿ ಶಂಖಪುಷ್ಪ ರೇರ್ ಡ್ರಗ್. ಇದು ಎಲ್ಲರೂ ಬಳಸಲ್ಲ, ಬಳಸೋ ವಿಧಾನ ಗೊತ್ತಿರಬೇಕು. ಬಳಸೋದ್ರಿಂದ ತೊಂದರೆ ಏನಾಗಲ್ಲ, ಅಡ್ಡ ಪರಿಣಾಮ ಯಾವುದೂ ಇಲ್ಲ. ಸೊ ಕಾಯಿಲೆ ಗೊತ್ತಿದ್ದು ಬಳಸಬೇಕಲ್ವ. ಇದು ಬಂದುಬಿಟ್ಟು ನಿಮ್ಮ ಬಾಡಿಯಲ್ಲಿ ಹೈಲಿ ಫ್ಯಾಟ್ ಇದ್ದರೆ, ಮತ್ತು ಶುಗರ್ ಕಂಟ್ರೋಲಿಗೆ ಬರದೇ ಇದ್ದರೆ, ಬಿ ಪಿ ಕಂಟ್ರೋಲಿಗೆ ಬರದೇ ಇದ್ದರೆ, ಆಮೇಲೆ ಕಿಡ್ನಿ ಸಮಸ್ಯೆ ಇದ್ದವ್ರಿಗೂ ಕೂಡ ಬಳಸ್ತಾರೆ ಇದನ್ನು. ಒಂದು ಇನ್ನೂರು ಎಮ್ ಎಲ್ ನೀರಿಗೆ ಒಂದು ನಾಲ್ಕು ಎಲೆ ಒಂದು ಹೂವು, ನೂರು ಎಮ್ ಎಲ್ ಹಾಕಿ ನೂರು ಎಮ್ ಎಲ್ ಬರೋವರೆಗೂ ಕುದಿಸ್ಬೇಕು. ಇಲ್ಲ ಅದನ್ನು ಚೆನ್ನಾಗಿ ಅರೆದು ಬಿಟ್ಟಾದರೂ ಹಾಕ್ಬೋದು. ಜೀರಿಗೆ ಒಂದು ಅರ್ಧ ಚಮಚ ಹಾಕಬೇಕು. ನೂರು ಎಮ್ ಎಲ್ ಬರೋವರೆಗೂ ಕುಡಿದು ಬಿಟ್ಟು ಕುದಿಸ್ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಫಿಲ್ಟರ್ ಮಾಡಿ ಕುಡಿಯೋದ್ರಿಂದ ಆ ದಿನದ ಮಟ್ಟಿಗೆವರೆಗೂ ನಿಮಗೆ ಕಿಡ್ನಿ ಫಿಲ್ಟ್ರೇಷನ್ನು ಅದ್ರ ಪ್ರಮಾಣಕ್ಕಾಗುತ್ತೆ. ಆಮೇಲೆ ಇದ್ರ ಬೇರು ಬಳಸ್ಬೋದು, ತೊಂದರೆ ಏನಿಲ್ಲ. ಕಷಾಯ ರೂಪದಲ್ಲೇ ಬಳಸಬೇಕು. ಕೆಂಪು ದಾಸವಾಳದ ಹೂವು ಇದು ಎಲ್ಲ ಕಡೆ ಎಲ್ಲ ಮನೆ ಹತ್ರನೂ ಬೆಳೆಸ್ಬೋದು. ಸ್ವಲ್ಪ ಬೆಳಕಿರ್ಬೇಕು ಇದು ಬೆಳಿಬೇಕು ಅಂದರೆ. ಇದರಲ್ಲಿರೋ ಔಷಧಿ ಗುಣಗಳು ತಿಳ್ಕೊಂಡ್ರೆ ನೀವು ತುಂಬ ಆಶ್ಚರ್ಯ ಪಡ್ತೀರಾ. ಸ್ಕಿನ್ ಟ್ಯಾನ್ ಆದಾಗ ಈ ಕಪ್ಪಿನ ಕಪ್ಪು ಕಪ್ಪಾಗುತ್ತಲ್ಲ ಸ್ಕಿನ್ನು, ಅದಕ್ಕೆಲ್ಲ ಇದೇನು ಮಾಡಬೇಕು ಅಂದರೆ ಚೆನ್ನಾಗಿ ರಸ ಹಿಂಡ್ಬಿಟ್ಟು ರಾತ್ರಿ ಮಲಗುವಾಗ ಹಚ್ಬೋದು. ಅದ್ರ ಮೇಲೆ ಸೌತೆಕಾಯಿ ತುರಿದ್ಬಿಟ್ಟು ಇಡ್ಬೋದು, ಇಲ್ಲ ಅಥವಾ ಬಾಳೆಹಣ್ಣಿನ ಸಿಪ್ಪೆ ಇಡ್ಬೋದು. ಸೊ ಬಾಳೆಹಣ್ಣಿನ ಸಿಪ್ಪೆಗಿಂತ ಇದು ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ರಸವನ್ನು ಹಚ್ಬಿಟ್ಟು ಇಟ್ಕೋಬೇಕು. ಮತ್ತು ಇದರಲ್ಲಿರೋ ಔಷಧಿ ನಾವು ಸೇವಿಸ್ಬೋದು. ಸೊ ನಮ್ಮ ಬಾಡಿಯಲ್ಲಿ ಕೆಂಪು ರಕ್ತ ಕಣಗಳು ಕಡಿಮೆ ಆದಾಗ ಇದು ಒಂದು ಹೂವನ್ನು ಇನ್ನೂರ ಎಮ್ ಎಲ್ ನೀರಿಗೆ ಹಾಕಿ ಒಂದು ಹತ್ತು ನಿಮಿಷ ಬಿಸಿ ಮಾಡೋಷ್ಟೊತ್ತಿಗೆ ಆ ಹೂವಿನಲ್ಲಿರ್ತಕ್ಕಂಥ ಒಂದು ಕನ್ಸ್ಯೂಮ್ಸ್ ಎಲ್ಲ ಬಂದ್ಬಿಡುತ್ತೆ. ಆ ಎಂಜೈಮ್ಸ್ ಬಂದ ಮೇಲೆ ನೀವು ಅದನ್ನು ಫಿಲ್ಟರ್ ಮಾಡಿ ಕುಡಿಯೋದ್ರಿಂದ ನಿಮ್ಮ ಕೆಂಪು ರಕ್ತ ಕಣ ಬೆಳೆಯುತ್ತೆ. ಆಮೇಲೆ ಈ ತಲೆಯಲ್ಲಿ ಹೊಟ್ಟು ಡ್ಯಾಂಡ್ರಫ್ ಜಾಸ್ತಿ ಇದ್ದಾಗ ಕೊಬ್ಬರಿ ಎಣ್ಣೆಯಲ್ಲೋ ಅಥವಾ ಹಾಗೆಯೋ ಇದನ್ನು ಚೆನ್ನಾಗಿ ಮಿಕ್ಸ್ ಮಿಕ್ಸಿ ಮಾ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ, ಇಲ್ಲ ಅರ್ದು ಬಿಟ್ಟಾದರೂ ಪೇಸ್ಟ್ ಮಾಡಿ ತಲೆಗೆ ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ. ಆಮೇಲೆ ಇದ್ರ ಜೊತೆಗೆ ಈ ಕರಿಬೇವು ಸ್ವಲ್ಪ ಸೇರಿಸಿ, ಪುದೀನ ಸ್ವಲ್ಪ ಸೇರಿಸಿ ಪೌಡ್ರ್ ಮಾಡಿ ನೀವು ಪ್ರತಿದಿನ ಪ್ರತಿ ಬಾರಿ ತಲೆಗೆ ಸ್ನಾನ ಮಾಡೋವಾಗ ಸೀಗೆ ಪುಡಿ ಜೊತೆಗೆ ಇದನ್ನು ಬಳಸೋದ್ರಿಂದ ನಿಮ್ಮ ಕೂದಲು ಅತಿ ಬೇಗನೆ ಬಿಳುಪಾಗಲ್ಲ, ಕಪ್ಪಾಗಿ ಲೈಫ್ ಬರುತ್ತೆ, ಮತ್ತು ಕೂದಲು ಉದುರೋದು ಕಡಿಮೆ ಆಗುತ್ತೆ ಈ ದಾಸವಾಳದ ಹೂವಿಂದ. ಇಷ್ಟು ಒಂದು ಉಪಯೋಗ ಇದರಿಂದ ಇದೆ. ನಶಿಸಿ ಹೋಗುತ್ತಿರ್ತಕ್ಕಂಥ ಒಂದು ಗಿಡಮೂಲಿಕಾ ಔಷಧಿ ಪದ್ಧತಿಯನ್ನು ಮೂಲೆ ಮೂಲೆಯಲ್ಲಿ ಹುಡುಕಿ, ವೈದ್ಯರನ್ನು ಹುಡುಕಿ ಔಷಧಿಗಳ ಬಗ್ಗೆ ಪರಿಚಯ ಮಾಡಿಸಿರ್ತಕ್ಕಂಥ ನಮ್ಮ ಒಂದು ಭಾರತೀಯ ಪುರಾತನ ವೈದ್ಯ ಪದ್ಧತಿ ಗಿಡಮೂಲಿಕಾ ಚಿಕಿತ್ಸಾ ಪದ್ಧತಿಯನ್ನು ನಮ್ಮ ಇವತ್ತು ಕ್ಯಾಮ್ರಾ ಮುಂದೆ ತಂದಿರ್ತಕ್ಕಂತಹ ಒಂದು ayushtv ಅವರಿಗೆ ನಮ್ಮ ಒಂದು ವೈದ್ಯ ಪಾರಂಪರಿಕ ವೈದ್ಯರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ ಪ್ರೇಕ್ಷಕರೇ.